ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ನಾವು ಕೆಲವೊಂದಿಷ್ಟು ಇತಿಹಾಸದ ಪ್ರಶ್ನೆಗಳನ್ನು ತಿಳಿಯೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಮೊಘಲ್ ಸಾಮ್ರಾಜ್ಯ ಸ್ಥಾಪನೆ ಆದ ವರ್ಷ 1526ರಲ್ಲಿ ಮೊಘಲ್ ಸಾಮ್ರಾಜ್ಯ ಸ್ಥಾಪನೆಯಾಯಿತು. ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಯಾರು? ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಬಾಬರ್. ಕಣ್ವ ಕದನ ಯಾವಾಗ ಮತ್ತು ಯಾರ ಯಾರ ನಡುವೆ ನಡೆಯುತ್ತದೆ? ಕಣ್ವ ಕದನ ಬಾಬರ್ ಮತ್ತು ರಾಣಾ ಸಂಗನ ನಡುವೆ 1527ರಲ್ಲಿ ನಡೆಯುತ್ತದೆ. ಗೋಗ್ರಾ ಕದನ ಯಾವಾಗ ಮತ್ತು ಯಾರ ಯಾರ ನಡುವೆ ನಡೆಯುತ್ತದೆ? 1529ರಲ್ಲಿ ಮಹಮ್ಮದ್ ಲೋಧಿ ಮತ್ತು ಬಾಬರ್ನ ನಡುವೆ ಗೋಗ್ರಾ ಕದನ ನಡೆಯುತ್ತದೆ 1529ರಲ್ಲಿ. ಬಾಬರ್ನ ಆತ್ಮಕಥನ ಯಾವುದು? ಬಾಬರ್ನಾಮ ಅಥವಾ ತುಜಕ್ ಇ ಬಾಬರಿ. ಹುಮಾಯೂನ್ ಪದದ ಅರ್ಥ ಏನು? ಹುಮಾಯೂನ್ ಎಂದರೆ ಅದೃಷ್ಟವಂತ ಎಂದರ್ಥ. ಪ್ರಥಮ ಬಾರಿಗೆ ಪೊಲೀಸ್ ವ್ಯವಸ್ಥೆಯನ್ನು ಜಾರಿಗೆ ತಂದವನು ಶೇರ್ಷಾ. ಶೇರ್ಷಾ ಯಾವ ಸಂತತಿಗೆ ಸೇರಿದವನಾಗಿರುತ್ತಾನೆ? ಶೇರ್ಷಾ ಸೂರ್ ಸಂತತಿಗೆ ಸೇರಿದವನಾಗಿರುತ್ತಾನೆ. ಸೂರ್ ಸಂತತಿ. ಕನೋಜ್ ಕದನ ಯಾವಾಗ ನಡೆಯಿತು? ಕನೋಜ್ ಕದನ 1540ರಲ್ಲಿ ಹುಮಾಯೂನ್ ಮತ್ತು ಶೇರ್ಷಾರ ನಡುವೆ ನಡೆಯುತ್ತದೆ. ಕನೋಜ್ ಕದನ 1540ರಲ್ಲಿ. 1946ರಲ್ಲಿ ತೇಭೇಗಾ ಚಳವಳಿ ಎಲ್ಲಿ ನಡೆಯಿತು? 1946ರಲ್ಲಿ ತೇಭೇಗಾ ಚಳವಳಿ ಬಂಗಾಳದಲ್ಲಿ ನಡೆಯಿತು. ಸೆಲ್ಯೂಕಸ್ನಿಂದ ಸೋಲಿಸಲ್ಪಟ್ಟ ಅರಸ ಯಾರು ಅಂದರೆ ಚಂದ್ರಗುಪ್ತ ಮೌರ್ಯ. ಭಾರತೀಯ ರಾಷ್ಟ್ರೀಯ ಗೀತೆಯನ್ನು ಮೊದಲ ಬಾರಿಗೆ ಯಾವಾಗ ಹಾಡಲಾಯಿತು? 1896ರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾರತೀಯ ರಾಷ್ಟ್ರೀಯ ಗೀತೆಯನ್ನು ಮೊದಲ ಬಾರಿಗೆ ಹಾಡಲಾಯಿತು. ಭಾರತದ ರಾಷ್ಟ್ರಗೀತೆಯನ್ನು ಮೊದಲು ಯಾವಾಗ ಹಾಡಲಾಯಿತು? ಕಲ್ಕತ್ತಾದಲ್ಲಿ ಡಿಸೆಂಬರ್ 27, 1911ರಲ್ಲಿ ಭಾರತದ ರಾಷ್ಟ್ರಗೀತೆಯನ್ನು ಹಾಡಲಾಯಿತು. ಪ್ಲೇಸಿಯ ಯುದ್ಧ ಭೂಮಿ ಎಲ್ಲಿದೆ? ಪಶ್ಚಿಮ ಬಂಗಾಳದಲ್ಲಿ ಪ್ಲೇಸಿಯ ಯುದ್ಧ ಭೂಮಿ ಇದೆ. ಪ್ಲೇಸಿಯ ಯುದ್ಧ ಭೂಮಿ. ಹರ್ಷನ ರಾಜಧಾನಿ ಯಾವುದು ಅಂದರೆ ಹರ್ಷವರ್ಧನನ ರಾಜಧಾನಿ ಕನೌಜ್ ಆಗಿತ್ತು. ಆಜಾದ್ ಹಿಂದ್ ಫೌಜ್ ರಚನೆಯು ಎಲ್ಲಿ ನಡೆಯಿತು? ಸಿಂಗಾಪುರದಲ್ಲಿ ಆಜಾದ್ ಹಿಂದ್ ಫೌಜ್ ರಚನೆ ನಡೆಯಿತು. ಮೊಘಲ್ ಸಾಮ್ರಾಜ್ಯವು ಯಾವ ಚಕ್ರವರ್ತಿಯ ಆಳ್ವಿಕೆಯಲ್ಲಿ ತನ್ನ ಉತ್ತುಂಗವನ್ನು ತಲುಪಿತು ಅಂದರೆ ಅಕ್ಬರ್ನ ಆಳ್ವಿಕೆಯಲ್ಲಿ ಮೊಘಲ್ ಸಾಮ್ರಾಜ್ಯ ಒಂದು ಉನ್ನತ ಸ್ಥಿತಿಯನ್ನು ತಲುಪಿತು.
ಶಹಜಾನ್ ನಿರ್ಮಿಸಿದ ಪ್ರಸಿದ್ಧ ಸ್ಮಾರಕಗಳು ಯಾವುವು? ಶಹಜಾನ್ ತಾಜ್ ಮಹಲ್, ಜಾಮಾ ಮಸೀದಿ ಮತ್ತು ಕೆಂಪು ಕೋಟೆಯನ್ನು ನಿರ್ಮಿಸಿದ. ಇವು ಪ್ರಸಿದ್ಧ ಸ್ಮಾರಕಗಳಾಗಿವೆ. ಧನ್ಯವಾದಗಳು ಸ್ನೇಹಿತರೆ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.